ಗುಡ್ ಈವ್ನಿಂಗ್ ಎಲ್ಲರಿಗೂ. ಓಕೆ, ತುಂಬ ಸೆಕೆ ಅಲ್ವಾ, ಹಾಗಾಗಿ ಗಂಟೆ ಇವಾಗ 3 ಗಂಟೆ ಆಗ್ತಾ ಬಂತು. ನಾನೇನು ಮಾಡ್ತಾಯಿದ್ದೀನಿ, ಕೋಲ್ಡ್ ಕೋಲ್ಡ್ ಲೈಮ್ ಜ್ಯೂಸ್ ಮಾಡ್ತಾಯಿದ್ದೀನಿ. ಈ ರೆಸಿಪಿಯನ್ನು ನಾನು ರೆಸಿಪಿ ಚಾನಲಲ್ಲಿ ಹಾಕಿದ್ದೀನಿ. ಇದಕ್ಕೆ ಕರ್ಬೇವು ಸೊಪ್ಪು ಎಲ್ಲ ಹಾಕಿ ನಾನು ಮಾಡಿದ್ದೀನಿ. ಹಾಗಾಗಿ ತುಂಬ ನಮ್ಮ ದೇಹಕ್ಕೆ ಕೂಡ ಒಳ್ಳೆಯದು, ಹಾಗೂ ಕುಡಿಲಿಕ್ಕೆ ಕೂಡ ತುಂಬ ಟೇಸ್ಟಾಗಿರುತ್ತೆ. ಒಮ್ಮೆ ನೀವು ಇದನ್ನು ಟ್ರೈ ಮಾಡಿ ನೋಡಿ. ನನ್ನ ರೆಸಿಪಿ ಚಾನಲಲ್ಲಿ ಉಂಟು, ಯಾವುದು ಗೊತ್ತುಂಟ, ಮಧ್ಯಮ ಕುಟುಂಬ ರೆಸಿಪಿ ಚಾನಲ್ ಇದೆ ನೋಡಿ, ಅದರಲ್ಲಿ ಉಂಟು. ಓಕೆ, ಸ್ವಲ್ಪ ಹೊರಗಡೆ ಎಲ್ಲ ತಿರುಗಾಡಿ ಬರೋಣ, ಏನೆಲ್ಲ ಆಗ್ತಾ ಉಂಟು ನೋಡ್ಕೊಂಡು ಬರೋಣ. ಇವತ್ತು ಶಕ್ರುಗೆ ಹಾಗೂ ಜೆನ್ನಿಗೆ ಇಬ್ಬರಿಗೂ ಕೂಡ ಪೌಡರ್ ಹಾಕ್ತಾ ಇದ್ದೇನೆ. ಶಕ್ರುಗೆ ತುಂಬ ಮೈಯಲ್ಲಿ ಈ ರೀತಿ ಆಗಿದೆ, ತುಂಬ ಒಂದು ಇದುಂಟು ನೋಡಿ, ಮೊದಲಿಂದನೇ ಹಾಗೇ ಇತ್ತು. ಆದರೂ ನಾವು ಪೌಡರ್ ಹಾಕ್ತಾ ಇದ್ವಿ, ಅವನಿಗೆ ಸರಿಯೇ ಆಗೋದಿಲ್ಲ, ಸ್ಕಿನ್ ಪ್ರಾಬ್ಲಮ್ ಏನೋ ಗೊತ್ತಿಲ್ಲ ನನಗೆ. ಅವ್ನು ಚೂರು ಕೂಡ ನೀರೆಲ್ಲ ಹಾಕಲಿಕ್ಕೆ ಬಿಡೋದಿಲ್ಲ ಮೈಗೆ. ಹಾಗಾಗಿ ಅವರು ಮೊದಲಿಂದ ಕೂಡ ನೀರು ನೋಡಿದರೆ ಸಾಕು ಓಡಿ ಓಡಿ ಹೋಗ್ತಾನೆ, ಏನು ಮಾಡಲಿಕ್ಕೆ ಆಗೋದಿಲ್ಲ. ಜೆನ್ನಿ ಮಾತ್ರ ಚೆನ್ನಾಗಿ ಸ್ನಾನ ಎಲ್ಲ ಮಾಡುವಾಗ ಸುಮ್ಮನೆ ನಿಲ್ತಾನೆ, ಅವನಿಗೆ ತುಂಬ ಇಷ್ಟ ಸ್ನಾನ ಮಾಡೋದು ಅದು ಇದೆಲ್ಲ. ಪೌಡ್ರೆಲ್ಲ ಹಾಕ್ತಾ ಇದ್ದೀವಿ ಇವಾಗ. ಪೌಡರ್ ಹಾಕುವಾಗ ಮಾತ್ರ ಓಡಿ ಹೋಗ್ತಾನೆ, ಅವನು ಜಬರ್ದಸ್ತಿ ನಿಲ್ಲಿಸಿ ನಾವು ಪೌಡರ್ ಹಾಕಬೇಕು, ಆವಾಗ ಮಾತ್ರ ಅವನಿಗೆ ನಿಲ್ತಾನೆ ಅವನು.
ಇಟ್ಲೇರ ನೀರುಳ್ಳಿಕ್.
ಓಕೆ, ನಾವು ಅವನಿಗೆ ಟಾನಿಕ್ ಹಾಕ್ತೀವಿ ಡೈಲಿ. ಇದು ಡಾಕ್ಟರ್ ಸಜೆಸ್ಟ್ ಮಾಡಿದ್ದು, ಯಾವುದಕ್ಕೆ ತುಂಬ ರೋಮ ಎಲ್ಲ ಇದಾಗುತ್ತೆ ನೋಡಿ, ಉದುರುತ್ತೆ, ಅದಕ್ಕೆ. ಇದು ನಾವು ಹೊಸತು ಮಾಡಿದ್ವಿ ಅಕ್ವೇರಿಯಂ. ಮೊದಲೊಂದು ಗ್ಲಾಸ್ ಇದ್ದಿತ್ತು ನೋಡಿ, ಅದನ್ನು ಎಕ್ಸ್ಚೇಂಜ್ ಮಾಡಿ ಈ ಸ್ಟ್ಯಾಂಡೆಲ್ಲ ಮಾಡಿ ನಾವು ಹೊಸತೆ ಅಕ್ವೇರಿಯಂ ಮಾಡಿದ್ವಿ. ಇಲ್ಲೇ ನಂದಿಗುಡ್ಡದ ಹತ್ರ ಒಬ್ಬರು ಮಾಡ್ತಾರೆ, ಅಕ್ವೇರಿಯಂ ಎಲ್ಲ ಮಾಡಿ ಕೊಡ್ತಾರೆ, ಅವರ ಹತ್ರನೇ ಮಾಡಿಸಿದ್ದು ನಾವು. ಯಾರಿಗಾದರೂ ಬೇಕಿದೆ ಆದರೆ ನೀವು ಹೇಳಿ, ನಾನು ಅವರ ಫೋನ್ ನಂಬರೆಲ್ಲ ಬೇಕಿದ್ದರೆ ಕೊಡ್ತೀನಿ ನಿಮಗೆ. ಓಕೆ, ನನ್ನ ಗಿಡಗಳು ಇನ್ನು ಇಲ್ಲಿಂದ ತಗೊಂಡೋಗಿ ಎಲ್ಲ ಹೊಸ ಮನೆಯಲ್ಲಿ ಇಡಬೇಕು, ನೋಡಬೇಕು ಎಲ್ಲಿ ಇಡುವುದಂತ ಹೇಳಿ. ಇದನ್ನೇ ಬಿಟ್ಟು ಹೋಗೋದು ನನಗೆ ಟೆನ್ಷನ್ ಆಗಿ ಹೋಗಿದೆ. ಓಕೆ, ಇದು ಕೂಡ ಹೂ ಬಿಟ್ಟಿದೆ ಇವಾಗ, ನೋಡ್ಬೋದು, ತುಂಬ ಚೆನ್ನಾಗಿ ಕಾಣುತ್ತೆ ಇದು ಹೂ ಬಿಟ್ಟರೆ. ಸುಮಾರು ಗಿಡ ಉಂಟು, ಅದೇ ತಗೊಂಡೋಗೋದು ದೊಡ್ಡ ಗಾಡಿ ಬೇಕಾ ಅಂತ. ನೋಡಿ, ಇವನಿಗೆ ಜಬರ್ದಸ್ತಿ ನಿಲ್ಲಿಸಿ ಕುಡಿಸಿದರೆ ಮಾತ್ರ ಇವನು ಕುಡಿಯೋದು, ಇಲ್ದಿದ್ರೆ ಅರ್ಧ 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 ಮಾಡ್ತಾನೆ. ಜಬರ್ದಸ್ತಿ ಮಾಡಿ ನಿಲ್ಲಿಸಿದ್ರೆ ಅಲ್ಲೇ ನಿಲ್ಲಬೇಕು, ಸ್ವಲ್ಪ ಆಚೆ ಹೋದರೆ ಸ್ವಲ್ಪ ಕುಡಿದು ಓಡಿ ಹೋಗ್ತಾನೆ, ನಕರೆ ಮಾಡ್ತಾನೆ. ನೋಡಿ, ಅಲ್ಲಿ ನಿಂತು ಕುಡಿ ಅಂತ ಹೇಳಿದರೆ ಮಾತ್ರ ಕುಡಿತಾನೆ.
ಓಕೆ, ಇವಾಗ ನಾವು ಒಳಗಡೆ ಹೋಗೋಣ. ಒಟ್ಟಾರೆ ಆಗಿದೆ ನೋಡಿ, ಒಟ್ಟಾರೆ ಎಲ್ಲೆಲ್ಲಿ ಆಗಿದೆ, ನನ್ನ ಮನೆ ಸತ್ಯನಾಶ ಆಗಿದೆ ಅಂತ ಹೇಳ್ತಾರೆ ನೋಡಿ, ಆ ರೀತಿ ಆಗಿದೆ. ಈ ಗ್ಲಾಸ್ ಜಾರ್ಸ್ ಎಲ್ಲ ನಿನ್ನೆ ತೊಳೆದಿಟ್ಟಿದ್ವಿ, ಇವಾಗ ಎಲ್ಲವನ್ನು ಪ್ಯಾಕ್ ಮಾಡಲಿಕ್ಕುಂಟು. ಸಂಜೆ 6 ಗಂಟೆ ಆಗುವಾಗ ದೇವರಿಗೆ ದೀಪವನ್ನು ಹಚ್ತೀವಿ. ಇವತ್ತು ಫ್ಲೆವಿಟಾ ಹಚ್ತಾ ಇದ್ದಾಳೆ, ನಾನು ಹಾಗೂ ಫ್ಲೆವಿಟಾ ಇಬ್ಬರು ಕೂಡ ಕೂತ್ಕೊಂಡು ಇವಾಗ ಪ್ಯಾಕಿಂಗ್ ಮಾಡ್ತೇವೆ. ಗ್ಲಾಸ್ ಜಾರ್ಸ್ ಇದು ಒಂದು ಬಾಕಿ ಉಳಿದಿತ್ತು, ಮತ್ತು ಉಳಿದದೆಲ್ಲ ನಾವು ಒಳಗಿಟ್ಟಾಗಿದೆ, ಅದನ್ನೇ ಮಾಡ್ತಾಯಿದ್ದೀವಿ. ನಾನಿದನ್ನು ಪದೇ ಪದೇ ಯಾಕೆ ತೋರಿಸ್ತೀನಿ ಅಂದರೆ ಸುಮಾರು ಜನರಿಗೆ ಹೆಲ್ಪ್ ಆಗುತ್ತೆ ಅಂತ ಹೇಳಿ. ಶಿಫ್ಟಿಂಗ್ ಹೆಚ್ಚಾಗಿ ತುಂಬ ಜನ ಮಾಡ್ತಾ ಇರ್ತಾರೆ. ಕೆಲವು ನಮಗೆ ಐಡಿಯಾ ಇರಲ್ಲ, ಕೆಲವು ನಾವು ನೋಡಿದರೆ ಮಾತ್ರ ಗೊತ್ತಾಗೋದು. ಹಾಗಾಗಿ ನಾನು ತೋರಿಸೋದು. ಈ ರೀತಿ ಗ್ಲಾಸ್ ಜಾರ್ಸ್ ಎಲ್ಲ ಪೇಪರಲ್ಲಿ ರ್ಯಾಪ್ ಮಾಡಿ ನಾವು ಬಾಕ್ಸಲ್ಲಿ ಹಾಕಿ ನೋಡಿ, ಒಂದಕ್ಕಿಂತ ಒಂದು ಮಧ್ಯದಲ್ಲಿ ಒಂದು ಪೇಪರ್ ಇಡಬೇಕು. ಆವಾಗ ಒಂದಕ್ಕೊಂದು ತಾಗಿದ್ರು ಹೊಡೆಯಲ್ಲ ಇದು. ಯಾಕೆಂದರೆ ನಮಗೆ ತುಂಬ ಅನುಭವ ಆಗಿದೆ, ನಾವು ಸುಮಾರು ಸಲ ಶಿಫ್ಟಿಂಗ್ ಮಾಡಿದ್ವಿ. ಹಾಗಾಗಿ ನಾನು ಇದೆಲ್ಲ ನಮಗೆ ಎಕ್ಸ್ಪೀರಿಯನ್ಸ್ ಆಗಿ ಹೋಗಿದೆ, ಯಾವ ರೀತಿ ತೊಗೊಂಡೋಗ್ಬೇಕು ವಸ್ತು ಅಂತ ಹೇಳಿ. ಒಂದು ಕೂಡ ನಾವು ಚೂರು ಕೂಡ ಹಾಳು ಮಾಡದೆ ಇಷ್ಟರವರೆಗೆ ಇಷ್ಟು ಶಿಫ್ಟಿಂಗ್ ಆದರೂ ನಂದು ಒಂದೇ ಒಂದು ಗ್ಲಾಸ್ ಜಾರ್ಸ್ ಇರಲಿ ಯಾವುದಿರಲಿ ಕ್ರ್ಯಾಕ್ ಆಗಲಿಲ್ಲ, ಯಾವುದೇ ಇದಾಗಲಿಲ್ಲ. ಹಾಗಾಗಿ ನಾನು ನಿಮಗೆ ಇಂಥದ್ದೆಲ್ಲ ಹೇಳೋದು. ಕ್ಲಿಂಗ್ ರ್ಯಾಪ್ ಸಿಗುತ್ತೆ ನೋಡಿ, ಅದರಲ್ಲಿ ಇಂಥದ್ದೆಲ್ಲ ಲ್ಯಾಂಪ್ ಎಲ್ಲ ಇದೆ. ಆದರೆ ಅದನ್ನು ನಾವು ಈ ರೀತಿ ಎಲ್ಲ ರ್ಯಾಪ್ ಮಾಡಿದರೆ ಏನಾಗುತ್ತೆ, ಸ್ಕ್ರ್ಯಾಚಸ್ ಎಲ್ಲ ಬೀಳೋದು ಉಳಿಯುತ್ತೆ. ಯಾಕೆಂದರೆ ನಾವು ಎಷ್ಟು ಜಾಗ್ರತೆಯಲ್ಲಿ ಇಟ್ಟರು ಗಾಡಿಯಲ್ಲಿ ಹಾಕುವಾಗ ಕೆಲವೊಮ್ಮೆ ಒಟ್ಟಾರೆ ಹಾಕ್ತಾರೆ ಅಲ್ವಾ, ಒಂದರ ಮೇಲೆ ಒಂದು ಬಿದ್ದು ಹಾಳಾದರೆ ನಮ್ಮದೇ ವಸ್ತುಲ್ವ ಹಾಳಾಗೋದು. ಹಾಗಾಗಿ ಎಷ್ಟು ಜಾಗ್ರತೆ ನಾವು ಮಾಡಬೇಕು ನೋಡಿ, ಅಷ್ಟನ್ನು ನಾವು ಮಾಡಲೇಬೇಕು. ಮುಂದೆ ಏನು ಮಾಡಲಿಕ್ಕಾಗಲ್ಲ. ಹಾಗಾಗಿ ನೋಡಿ ತುಂಬ ಜಾಗ್ರತೆ ಮಾಡ್ತಾ ಇದ್ದೀವಿ.
ಇವತ್ತು ಸಂಜೆಯಿಂದ ವ್ಲಾಗ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಅದು ಇದು ಇದು ಅದು ಅಂತ ಒಂದೊಂದೇ ಕೆಲಸ ಆಗ್ತಾ ಉಂಟು. ಮನೆ ಇವಾಗ ನಂದು ಸಂತೆ ಮಾರ್ಕೆಟ್ ಇದೆ ನೋಡಿ, ಆ ರೀತಿ ಆಗಿದೆ. ನನಗೆ ಆಗುತ್ತೆ ಇದು ನಂದೇ ಮನೆನಾ ಅಂತ ಹೇಳಿ, ಆ ರೀತಿ ಅಲ್ಲಿ ಇಲ್ಲಿ ಎಲ್ಲ ಬಿದ್ದು ಒಟ್ಟಾರೆ ಆಗಿದೆ. ಇವತ್ತು ಪ್ರೇಮಕ್ಕ ಕೂಡ ಬರಲಿಲ್ಲ. ಇಲ್ಲದಿದ್ರೆ ಸಂಜೆ ಒಂದು ಅವರು ಗುಡಿಸಿ ಒರೆಸಿ ಹೋದರೆ ಸ್ವಲ್ಪ ಆದರೂ ಕ್ಲೀನ್ ಕಾಣುತ್ತೆ. ಅವರು ಬರಲಿಲ್ಲ, ಅವರಿಗೆ ಹಲ್ಲು ನೋವಂತೆ ಹೇಳ್ತಾ ಇದ್ರು. ಹಾಗೆ ಬರಲ್ಲ ಅಂತ ಹೇಳಿದರು, ಆಯ್ತಂತ ಹೇಳಿದೆ. ಅದೇ ನ್ಯೂಸ್ ಎಲ್ಲ ನೋಡ್ತಾ ಇದ್ವಿ. ಎಲ್ಲರಿಗೆ ಚಿಂತೆ, ಎಣ್ಣೆ ಸಿಗುತ್ತೋ ಇಲ್ವೋ ಅಂತ ಭಯ ಅಂತ ಎಲ್ರಿಗೆ.
ಎಣ್ಣೆ ಸ್ಟಾಕ್ ಮಾಡಿಕೊಳ್ಳಿ ಮುನಿಯುದ್ಧ ಪಾನಪ್ರಿಯ.
ಅದೇ ಎಲ್ರಿಗೆ ಬ್ಯಾಂಗ್ಳೂರು ಲಾಕ್ಡೌನ್ ಆಗುತ್ತಾ ಏನಾ ಅಂತ ಗೊತ್ತಿಲ್ಲ, ಹೆದರಿಕೆ ಆಗ್ತಾ ಉಂಟು. ಮಾಮ ಕೂಡ ಬರಲಿಕ್ಕಿದ್ದಾರೆ ನೆಕ್ಸ್ಟ್.
ಎಣ್ಣೆಯ ಚಲನೆ.
ನಮಗೆ
ಅದೇ ನಾವು ಹೋಗಬೇಕಂತ ಇದ್ವಿ ಬ್ಯಾಂಗ್ಳೂರಿಗೆ, ಆದರೆ ಬ್ಯಾಂಗ್ಳೂರಲ್ಲಿ ತುಂಬ ಜಾಸ್ತಿ ಆಗುವ ಕಾರಣ ನಾವು ಹೋಗ್ತಾ ಇಲ್ಲ. ಹಾಗಾಗಿ ಮಾಮ ಇಲ್ಲಿ ಬರ್ತಾ ಇದ್ದಾರೆ. ಮತ್ತು ಅವರಿಗೆ ಬ್ಯಾಂಗ್ಳೂರು ಲಾಕ್ಡೌನ್ ಎಲ್ಲ ಆದರೆ ತುಂಬ ಕಷ್ಟ ಆಗುತ್ತೆ. ಹಾಗೆ ಮತ್ತು 27ಗೆ ಈತದ್ದು ಬರ್ಡೇ ಕೂಡ ಉಂಟು, ಅದಕ್ಕೆ ಹೋಗಬೇಕಂತ ಇದ್ವಿ ನಾವು. ಆದರೆ ಎಲ್ಲ ನಮ್ಮದು ಪ್ಲ್ಯಾನ್ ಉಲ್ಟ ಪಲ್ಟ ಆಯಿತು. ಇಲ್ದಿದ್ರೆ ಎಷ್ಟು ತಾರೀಕಿಗೆ ಹೋಗ್ಲಿಕ್ಕಿತ್ತು?
24,
24ಗೆ. ಹೌದು, 24ಗೆ ಹೋಗಿ 30ಗೆ ಬರೋದು, 28ಗೆ ಬರೋದಂತ ಇದ್ವಿ.
28, 28.
ಹಾಂ
Kan. Maka raja.
ಹಾಂ, ರಾಯ್ಸ್ಟನ್ಗೆ ಸ್ಕೂಲಿಗೆ ರಜೆ ಸಿಕ್ಕಿದೆ. ಮುಖದಲ್ಲಿ ಮಂದಹಾಸ ನೋಡಿ ರಾಯ್ಸ್ಟನ್ನ ಮುಖದಲ್ಲಿ. ಯಾವಾಗ ತನಕ? ಜುಲೈ ತನಕ ಅಲ್ಲ, July ತನಕ ರಜೆ.
July. 3 months. 3 months, 1.5 months.
Vinu ನೋಡಿ ಶವರ್ಮ ತಿಂತ ಇದ್ದಾನೆ.
Lagu Jepang ya, Jepang.
ಚೆನ್ನಾಗಿದೆಯಾ? ಓಕೆ, ನೆಕ್ಸ್ಟ್ ಸಂಜೆಗೆ ನಾನು ಇವತ್ತು ಎಗ್ ಮಾಡೋಣ ಅಂತ ಇದ್ದೀನಿ. ಎಗ್ ಪೆಪ್ಪರ್ ರೀತಿ ಏನಾದರೂ ಮಾಡೋದಂತ ಹೇಳಿ. ಏನು ಇವತ್ತು ಸ್ವಲ್ಪ ಪ್ಯಾಕಿಂಗ್ ಆಯಿತು. ಈ ರೀತಿ ಸ್ವಲ್ಪ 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 ಅಂತ ಹೇಳಿ ಸುಮಾರು ಪ್ಯಾಕಿಂಗ್ ಆಯಿತು ನಮ್ಮದು. ಒಂದು ಖುಷಿ ನನಗೆ ಅದು, ಎಲ್ಲ ಇಂಪಾರ್ಟೆಂಟ್ ವಸ್ತು ಒಂದು ಒಳಗೆ ಹೋಯ್ತು ಪ್ಯಾಕ್ ಆಗಿ ಅಂತ ಹೇಳಿ. ಪ್ಯಾಕ್ ಆಗಿದೆ. ಏನ್ ಕತೆ? ನಾವು ಕೂಡ ಎದುರು ನೋಡ್ತಾ ಇದ್ದೀವಿ, ನಾವು ಹಿಂದೆ ನೋಡ್ತಾ ಇದ್ದೀವಿ.
ಬಾಕ್ಸ್ ಪ್ಯಾಕ್ ಆದಮೇಲೆ ಅದರ ಮೇಲೆ ನಮಗೆ ಗೊತ್ತಿರುವ, ಅಂದರೆ ನಾವು ಒಂದೊಂದು ಮನೆಯಲ್ಲಿ ಒಂದೊಂದು ವಸ್ತುವಿಗೆ ಒಂದೊಂದು ರೀತಿ ಕರಿತೀವಿ ನೋಡಿ, ಅದೇ ರೀತಿ ಹೆಸರನ್ನು ನಾನಿಲ್ಲಿ ಹಾಕ್ತಾ ಇದ್ದೀನಿ. ಇವಾಗ ಈ ಬಾಕ್ಸ್ ಒಳಗೆ ಏನುಂಟು ಅದನ್ನು ನಾವು ಹಾಕ್ತಾ ಇದ್ವಿ. ಬೆಡ್ ಲ್ಯಾಂಪ್ ಇದು ಸ್ಟ್ಯಾಂಡ್ ಇದೆ, ಹಾಗೊಂದು ಸಾಮಾನ್ ಟ್ರೇ ಅಂತ ಹಾಕ್ತಾ ಇದ್ದೀವಿ ನೋಡಿ. ನಾವು ಅದಕ್ಕೆ ಹಾಗೆ ಕರಿತೀವಲ್ವ, ಮನೆಯಲ್ಲಿ ಎಂತ ನಾವು ಕರಿತೀವಿ ಅದೇ ನಾವು ಹಾಕಿದರೆ ನಮಗೆ ಅದು ಅರ್ಥ ಆಗುತ್ತೆ ಅದರೊಳಗೆ ಏನಿದೆ ಅಂತ ಹೇಳಿ, ಯಾವುದು ಕಲರ್ ಅದು ಕೂಡ ನಾನಿಲ್ಲಿ ಹಾಕಿದ್ದೀನಿ. ಹಾಗೆ ಇವಳು ನೋಡಿ ಚಿತ್ರ ಬಿಡಿಸ್ತಾ ಇದ್ದಾಳೆ, ಹಾಗೂ ಅವಳ ಸೈನ್ ಹಾಕ್ತಾ ಇದ್ದಾಳೆ. ಸಂಜೆಗೆ ನಾನು ಎಗ್ ಮಾಡ್ತಾ ಇದ್ದೀನಿ. ಈ ರೆಸಿಪಿಯನ್ನು ಆಲ್ರೆಡಿ ನಾನು ರೆಸಿಪಿ ಚಾನಲಲ್ಲಿ ಹಾಕೇ ಆಗಿದೆ, ಇವತ್ತೇ ಹಾಕಿದ್ದೀನಿ. ಹಾಗಾಗಿ ನೀವು ನೋಡಿ, ಚೆನ್ನಾಗಿದೆ ಆದರೆ ಟ್ರೈ ಮಾಡಿ. ಯಾಕೆಂದರೆ ಬೇಗನೆ ದಿಢೀರಾಗಿದ್ದನ್ನು ನೀವು ಮಾಡ್ಬೋದು, ಹಾಗೂ ತುಂಬ ಟೇಸ್ಟ್ ಇರುತ್ತೆ, ಮಕ್ಕಳೆಲ್ಲರೂ ಇಷ್ಟಪಡ್ತಾರೆ ನೋಡಿ. ಈ ರೀತಿ ಆಗುತ್ತೆ. ಇವಾಗ ಅಡುಗೆ ಕೂಡ ರೆಡಿ ಆಯಿತು. ಇನ್ನು ಮುಂದೆ ಏನು ಉಂಟು ನೋಡೋಣ. ಇವತ್ತು ಜಾಸ್ತಿ ಏನು ಕೆಲಸ ಇಲ್ಲ, ಹಾಗಾಗಿ ನಿಮ್ಮ ಜೊತೆ ಏನು ಆಗುತ್ತೆ ಅಷ್ಟು ಮಾತ್ರ ಮೇಲಿನ ಮೇಲೆ ನಾನು ಸ್ವಲ್ಪ ಶೇರ್ ಮಾಡ್ತೀನಿ.
ಇವಾಗಷ್ಟೇ ಸ್ನಾನ ಎಲ್ಲ ಆಯಿತು, ಎಲ್ಲ ಕೆಲಸ ಮಾಡಿ ಸ್ನಾನ ಎಲ್ಲ ಮಾಡಿ ಬಂದೆ. ಇವತ್ತು ಅದೇ ನಾನು ಹೇಳಿದಾಗೆ ಎಗ್ ಮಾಡಿದ್ದೆ, ಎಗ್ ಪೆಪ್ಪರ್ ಮಾಡಿದ್ದೆ. ತುಂಬ ಸುಲಭ, ಈಸಿ ಅಂದರೆ ಈಸಿ ರೆಸಿಪಿ ಅದು. ಹಾಗಾಗಿ ಟ್ರೈ ಮಾಡಿ ನೋಡಿ, ಅದನ್ನು ನಾನು ರೆಸಿಪಿ ಚಾನಲಲ್ಲಿ ಹಾಕ್ತೀನಿ. ನೆಕ್ಸ್ಟ್ ಇನ್ನೊಂದೇನೆಂದರೆ, ಇನ್ನು ಸ್ವಲ್ಪ ಪ್ಯಾಕಿಂಗ್ ಬಾಕಿ ಉಂಟು, ಸ್ವಲ್ಪ ಉಂಟು. ಹೊಸತ್ತು ಕೆಲವು ನಾನು ತಗೊಂಡು ಬಂದಿದ್ದೆ ರೆಸಿಪಿಗೆ. ನಿಮ್ಗೆ ಗೊತ್ತು, ರೆಸಿಪಿ ಚಾನಲ್ ಎಲ್ಲ ಇದ್ಮೇಲೆ ನನಗೆ ಕೆಲವು ಕಡಾಯಿ ಅದು ಇದು ಬೇಕಿರುತ್ತೆ ತೋರಿಸ್ಲಿಕ್ಕೆ, ಡಿಸ್ಪ್ಲೇಗೆಲ್ಲ. ಹಾಗಾಗಿ ನಾನು ಹೆಚ್ಚಾಗಿ ಸಣ್ಣ ಸಣ್ಣ ಕಡಾಯಿಸ್ ಅದು ಎಲ್ಲ ತರ್ತಾನೆ ತಗೊಳ್ತಾನೆ ಇರ್ತೀನಿ. ಹಾಗೆ ನಾನು ಅವತ್ತು ಶಾಪ್ಜಿಯಲ್ಲಿ ಒಂದು ಕಡಾಯಿ ನೋಡಿದ್ದೆ, ತುಂಬ ಇಷ್ಟ ಆಯಿತು ನನಗೆ ಅದನ್ನು ನೋಡಿ. ಹಾಗಾಗಿ ನಾನು ಅದನ್ನು ತೊಗೊಂಡು ಬಂದಿದ್ದೆ. ಆದರೆ ಓಪನ್ ಮಾಡಿರಲಿಲ್ಲ, ಅಂದರೆ ಓಪನ್ ಮಾಡಿದ್ದೆ, ಆದರೆ ಯಾವುದಕ್ಕೂ ಯೂಸ್ ಮಾಡಿರಲಿಲ್ಲ, ಹಾಗೆ ಉಂಟದು. ಇವಾಗ ಅದನ್ನು ಪುನಃ ನಾನು ಇವಾಗ ಮಡಚಿ ನಾನು ವಾಪಸ್ಸೇ ಮನೆಗೆ, ಅಂದರೆ ಇನ್ನೊಂದು ಶಿಫ್ಟ್ ಆಗ್ತೀವಲ್ಲ ಹೊಸ ಮನೆ, ಅಲ್ಲೇ ತೊಗೊಂಡೋಗ್ಬೇಕಾ ಅಂತ. ಯಾಕೆಂದರೆ ಇಲ್ಲಿ ನಾನು ಇವಾಗ ಯೂಸ್ ಮಾಡಿ ಸುಮ್ಮನೆ ಇದು ಮಾಡೋದಿಲ್ಲ, ಅದನ್ನು ಹಾಗೆಯೇ ಇಡ್ತೀನಿ, ಪ್ಯಾಕ್ ಮಾಡ್ತೀನಿ. ಓಪನ್ ಮಾಡಿ ಇಟ್ಟಿದ್ದೀನಿ ಇವಾಗ ಅರ್ಧ, ಅದನ್ನು ಪ್ಯಾಕ್ ಮಾಡಿ ಒಳಗೆ ಇಡ್ತೀನಿ ಅಂತ ಹೇಳಿ ಎನಿಸಿದೆ. ಹಾಗೆಯೇ ಪ್ಯಾಕ್ ಮಾಡುವಾಗ ನಿಮ್ಮ ಜೊತೆ ಕೂಡ ಅದನ್ನು ಶೇರ್ ಮಾಡ್ತೀನಿ. ಯಾಕೆಂದರೆ ಸುಮಾರು ಜನರಿಗೆ ಇಷ್ಟ ಅಲ್ವಾ ಪಾತ್ರೆ ಎಲ್ಲ, ಸಣ್ಣ ಸಣ್ಣ ಕಡಾಯಿಸ್ ಎಲ್ಲ ತುಂಬ ಇಷ್ಟ ಇರುತ್ತೆ. ಸರ್ವಿಂಗ್ ಬೌಲ್ಸ್ ಇದು, ನೀವು ಅಂದರೆ ಎಂತ ಹೇಳ್ತಾರೆ, ರಿಲೇಟಿವ್ಸ್ ಎಲ್ಲ ಬಂದಾಗ ನೀವು ಅದರಲ್ಲೆಲ್ಲ ಹಾಕಿ ಚೆನ್ನಾಗಿ ಕಾಣುತ್ತೆ ಅದು. ನಾನು ತೋರಿಸ್ತೀನಿ, ಸುಮಾರು ಇಂಥದ್ದು ನಾನು ತೋರಿಸಿದ್ದೀನಿ, ಇದು ಕೂಡ ನಿಮಗೆ ಇಷ್ಟ ಆಗುತ್ತೆ ನೋಡಿ. ಇದರ ಲಿಂಕ್ ಎಲ್ಲ ನಾನು ಇದರಲ್ಲಿ ಹಾಕ್ತೀನಿ, ಯಾವುದರಲ್ಲಿ ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ. ಆವಾಗಲೇ ಹೇಳಿದಾಗೆ ನಾನು ಇದನ್ನು ಶಾಪ್ಜಿಯಿಂದ ತೊಗೊಂಡು ಬಂದಿದ್ದೆ. ಶಾಪ್ಜಿಯಲ್ಲಿ ನಿಮಗೆ ಎಲ್ಲ ವಸ್ತು ಕೂಡ ತುಂಬ ಚೀಪ್ ರೇಟಲ್ಲಿ ಸಿಗುತ್ತೆ. ಹಾಗಾಗಿ ನಾನು ಯಾವಾಗಲೂ ಅದ್ರ ಬಗ್ಗೆನೇ ಹೇಳ್ತಾ ಇರೋದು. ತುಂಬ ಕಮ್ಮಿಯಲ್ಲಿ ನೀವು ಬೇರೆ ವೆಬ್ಸೈಟ್ಗೆ ಬೇಕಿದ್ದರೆ ಕಂಪೇರ್ ಮಾಡಿ ನೋಡಿ, ತುಂಬ ಚೀಪ್ ರೇಟಲ್ಲಿ ಬೆಸ್ಟ್ ಕ್ವಾಲಿಟಿ ಸಿಗುತ್ತೆ. ಅದು ಕೂಡ ಹೆವಿ ಆಗಿದ್ದು ಚೆನ್ನಾಗಿರುವಂಥದ್ದು. ಇಷ್ಟವರೆಗೆ ನಾನು ತೋರಿಸಿದ್ದು ಸುಮಾರು ಜನ ತಂದಿರ್ಬೋದು. ಹಾಗಾಗಿ ನಾನು ಸುಮಾರು ಸಲ ಹೇಳಿದ್ದೇನೆ, ನೀವು ತಂದಿದ್ದರೆ ಅದರ ಫೀಡ್ಬ್ಯಾಕ್ ಕೊಡಿ ಅಂತೇಳಿ. ನಾನು ತೋರಿಸೋದು ನಿಮಗೋಸ್ಕರನೇ. ನಿಮಗೂ ಕೆಲವರಿಗೆ ಅಂದರೆ ತುಂಬ ರೇಟ್ ಇರುತ್ತಲ್ವ ಹೊರಗಡೆ, ಇವಾಗ ಆನ್ಲೈನ್ನಲ್ಲಿ ತರಿಸೋದಾದರೂ ತುಂಬ ರೇಟ್ ಇರುತ್ತೆ. ಆದರೆ ಶಾಪ್ಜಲ್ಲಿ ಎಲ್ಲ ವಸ್ತು ನಿಮಗೆ ಸಿಗುತ್ತೆ, ತುಂಬ ಚೀಪ್ ರೇಟಲ್ಲಿ ಸಿಗುತ್ತೆ, ಕಮ್ಮಿ ರೇಟಲ್ಲಿ ಸಿಗುತ್ತೆ. ನೆಕ್ಸ್ಟ್ ನಿಮಗೆ ಬ್ಯೂಟಿ ಪ್ರಾಡಕ್ಟ್ಸ್ ಕೂಡ ಇರುತ್ತೆ, ಎಲ್ಲ ಮನೆಗೆ ಆಗುವಂಥ ಹೋಮ್ ಅಪ್ಲಿಯನ್ಸ್ ಇರಲಿ, ಕಿಚನ್ ಅಪ್ಲಿಯನ್ಸ್ ಇರಲಿ, ಎಲೆಕ್ಟ್ರಾನಿಕ್ಸ್ ಇಂಥದ್ದು ಸಣ್ಣ ಸಣ್ಣದೆಲ್ಲ ಉಂಟು. ಹಾಗಾಗಿ ಒಮ್ಮೆ ನೀವು ವಿಸಿಟ್ ಮಾಡಿ ನೋಡಿ, ನಿಮಗೆ ಕಮ್ಮಿ ಅಂತ ಎನಿಸಿದರೆ, ಅದರಲ್ಲಿ ನಿಮಗೆ ಯಾವುದಾದ್ರೂ ತರಲಿಕ್ಕಿತ್ತು ಅಂತ ಏನಾದರೂ ಎನಿಸಿ ಐಡಿಯಾ ಇಟ್ಟಿದ್ದರೆ ಅಲ್ಲಿಂದ ನೀವು ತಗೊಂಡು ಬರ್ಬೋದು. ಐಡಿಯಾ ಇದೆ ಆದರೆ ನಿಮಗೆ ಸುಮ್ಮನೆ ಬೇಡದ್ದೆಲ್ಲ ತಗೊಂಡು ಬನ್ನಿ ಅಂತ ಹೇಳಲ್ಲ, ನಿಮಗೆ ಬೇಕಿದ್ದ ವಸ್ತು ಇದೆ ಆದರೆ ಮಾತ್ರ ನೀವು ತಗೊಂಡು ಬನ್ನಿ, ಅಗತ್ಯ ಇದೆ ಆದರೆ ಮಾತ್ರ. ಓಕೆ, ಇದು ನೋಡಿ ನಾನು ತಗೊಂಡು ಬಂದಿದ್ದು ಸರ್ವಿಂಗ್ ಬೌಲ್ಸ್ 3 ಉಂಟು, ನೀವು ನೋಡ್ಬೋದು. ವಿತ್ ಲಿಡ್ ಕೂಡ ಇದೆ, ಇದರಲ್ಲಿ ಇದೆ ನೋಡಿ, ಲಿಡ್ ಕೂಡ ಸಿಗುತ್ತೆ. ಈ ರೀತಿ ಉಂಟು, ಇದು ಸ್ಟೀಲಲ್ಲಿದೆ ಇದು. ಹಾಗೂ ಕೆಳಗಡೆ ನಿಮಗೆ ಕಾಪರ್ ರೀತಿ ಬರುತ್ತೆ, ನೋಡಲಿಕ್ಕೆ ತುಂಬ ಲುಕ್ ಇದೆ.
ಇದರಲ್ಲಿ ನಿಮಗೆ 3 ಕಲರಲ್ಲಿ ಸಿಗುತ್ತೆ. ಒಂದು ಈ ರೀತಿ ಕಾಪರ್, ಆಮೇಲೆ ನೋಡಿ ಹೀಗೆ ಒಂದು, ಅಲ್ಲ ಇದು ಬೇರೆ ಬೇರೆ, ಇದು ಇಲ್ಲಿ ಲೈನ್ ಬರುತ್ತೆ ಇದು. ಮತ್ತು ಇದು ನಾನು ಇದು ತಗೊಂಡು ಬಂದಿದ್ದೆ ಈ ರೀತಿ. ಮತ್ತು ಸ್ಟೀಲ್ ಫುಲ್ ಬೇಕಿದ್ರೆ ಇಂಥದ್ದು ಉಂಟು ನನ್ನ ಹತ್ರ, ಹಾಗಾಗಿ ಈ ರೀತಿ ತಗೊಂಡು ಬರಲಿಲ್ಲ. ಆಮೇಲೆ ರೆಡ್, ಬ್ಲೂ, ಇದು ಬೇರೆ ಬೇರೆ ಇದರಲ್ಲಿ ಸಿಗುತ್ತೆ. ನಾನು ಇದನ್ನು ಹೇಳಿದೆ ನೋಡಿ, ಇದನ್ನು ತೊಗೊಂಡು ಬಂದಿದ್ದೀನಿ, ತೋರಿಸ್ತೀನಿ ನಿಮಗೆ. ಇದರಲ್ಲಿ ನಿಮಗೆ ಅಡುಗೆ ಮಾಡಲಿಕ್ಕೆ ಆಗೋದಿಲ್ಲ, ಕೇವಲ ಏನಾದರೂ ಹಾಕಿ ಡಿಸ್ಪ್ಲೇಗೆ ಇಡ್ಬೋದು ಅಷ್ಟೇ. ನೋಡಿ ಇದು ದೊಡ್ಡದಿದೆ, ಸುಮಾರು ಉಂಟು ದೊಡ್ಡದು, ನೋಡ್ಬೋದು ನೀವು. ನೆಕ್ಸ್ಟ್ ನೋಡಿ ಇದು ಅದಕ್ಕಿಂತ ಸ್ವಲ್ಪ ಸಣ್ಣದು, ನೋಡ್ಬೋದು ನೀವು. ಆಮೇಲೆ ಇದು ಒಳಗಡೆ ತುಂಬ ಪ್ಲೇಸ್ ಇದೆ, ಒಂಥರ ನೋಡಿ ಅಗಲವಾಗಿ ತುಂಬ ಒಳ್ಳೆದಿದೆ, ನೋಡ್ಬೋದು ನೀವು. ಹಾಗೂ ಹ್ಯಾಂಡಲ್ ಕೂಡ ಉಂಟು ಈ ರೀತಿ ಹಿಡಿಲಿಕ್ಕೆ ನಿಮಗೆ ತುಂಬ ಚೆಂದ ಕಾಣುತ್ತೆ. ಇದರಲ್ಲಿ ನೀವು ಯಾರಾದರೂ ಗೆಸ್ಟ್ ಬಂದರೆ ಅಥವಾ ಏನಾದರೂ ಫಂಕ್ಷನ್, ಸಣ್ಣ ಸಣ್ಣ ಫಂಕ್ಷನ್ ಮನೆಯಲ್ಲಿ ಕಿಟ್ಟಿ ಪಾರ್ಟಿ ಪಿಟಿ ಎಲ್ಲ ಇದ್ದರೆ ಆವಾಗ ನಿಮಗೆಲ್ಲ ಆಗುತ್ತೆ. ಇದರ ಮೇಲೆ ಒಂದು ಸಣ್ಣ ಇದು ಬರುತ್ತೆ, ಅದಕ್ಕೆ ಸ್ಕ್ರೂ ಬರುತ್ತೆ, ಅದನ್ನು ನಾವು ಹಾಕಬೇಕು ನೋಡಿ ಈ ರೀತಿ. ಓಕೆ, ಇದರ ಅಗತ್ಯ ಇದೆ ಆದರೆ ಮಾತ್ರ ನೀವು ತೊಗೊಂಡು ಬನ್ನಿ. ನಾನು ಪ್ಯಾಕ್ ಮಾಡುವಾಗ ನನ್ನ ಹತ್ರ ಇತ್ತು, ಅದನ್ನು ನಾನು ನಿಮ್ಮ ಜೊತೆ ತೋರಿಸಿದೆ, ಶೇರ್ ಮಾಡಿದೆ ಅಷ್ಟೆ. ಓಕೆ, ಇವಾಗ ನಾನು ಇದನ್ನು ಒಳಗಡೆ ಇಡ್ತೀನಿ. ಆಮೇಲೆ ಅದಂತೂ ಸ್ಕ್ರೂ ಅಂತೂ ನಾನು ಸ್ವಲ್ಪ ಬೈರ್ ಕೂಡ ವಿನು. ಆಮೇಲೆ ನೋಡೋಣ ಮುಂದೆ ಏನಾಗುತ್ತೆ ಅಂತೇಳಿ. ಇನ್ನು ಊಟ ಮಾಡೋದು, ಪ್ರೇಯರ್ ಆಯಿತು ನಮ್ಮದು ಆಲ್ರೆಡಿ, ಊಟ ಒಂದು ಬಾಕಿ ಉಂಟು. ಊಟ ಮಾಡೋದು ಅಂತ ಎನಿಸಿದೆ. ನಾನು ಆವಾಗಲೇ ಒಂದು ಶವರ್ಮ ತಿಂದೆ, ಯಾಕೋ ಹಸಿವು ಆಗ್ತಾ ಇಲ್ಲ, ನೋಡೋಣ ಏನಾಗುತ್ತೆ ಅಂತ ಹೇಳಿ. ಹಸಿವಾದರೆ ಊಟ ಮಾಡೋದಿಲ್ಲದ್ರೂ ಇಲ್ಲ. ಇವಾಗ ಅದೇ ನ್ಯೂಸ್ ಬಂತು, ಇನ್ನು ಶುಕ್ರವಾರ ನೈಟಿಂದ ಸ್ಯಾಟರ್ಡೆ ಹಾಗೂ ಸಂಡೇ ತನಕ, ಸಂಡೇ ಅಂದರೆ ಮಂಡೇ ಮಾರ್ನಿಂಗ್ ತನಕ ಅಲ್ಲ curfew, Weekend full curfew ಇದೆ ಅಂತೆ.
Monday morning.
ಹಾಗೆ ನಾನು ಹೇಳಿದ್ದೆ ನಿಮಗೆ ಮಾಮ ಎಲ್ಲ ಬರ್ತಾರೆ ಹಾಗೆ ಅಂತ ಹೇಳಿ. ಇವಾಗ ಅವರು ಶುಕ್ರವಾರ ಅಥವಾ ಅದಕ್ಕಿಂತ ಮೊದಲೇ ಬರಬೇಕಾಗತ್ತೆ, ಯಾಕೆಂದರೆ ಮತ್ತೆ ಕರ್ಫ್ಯೂ ಹಾಕಿದರೆ ತುಂಬ ಕಷ್ಟ ಆಗುತ್ತೆ ಅವರಿಗೆ ಕೂಡ ಬರಲಿಕ್ಕೆ, ನಮಗೆ ಕೂಡ ಎಲ್ಲಿ ಹೋಗಲಿಕ್ಕೆ ಎಲ್ಲದಕ್ಕೂ. ಹಾಗೆ ತುಂಬ ಆಚೆದ್ದವರು ಆಚೆ, ಈಚೆದವರು ಈಚೆ ಆಗಿದ್ದಾರೆ, ಎಂತ ಮಾಡೋದಂತ ಗೊತ್ತಾಗ್ತಾ ಇಲ್ಲ, ನೋಡಬೇಕು. ಓಕೆ, ಇವಾಗ ಯಾರಿಗೆಲ್ಲ ಹಾಯ್ ಹೇಳಲಿಕ್ಕೆ ಉಂಟು ಹಾಯ್ ಹೇಳಿ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ ಅಂತ ಹೇಳಿ ಎನಿಸಿದ್ದೀನಿ. ಯಾಕೆಂದರೆ ತುಂಬ ಎಲ್ಲರಿಗೂ ಕೂಡ ನಿದ್ದೆ ಬರ್ತಾ ಉಂಟು ಇವತ್ತು ಬೇಗ, ಹಾಗೆ ಊಟ ಮಾಡಿ ಮಲಗುವುದಂತ ಹೇಳಿ ನಾವು. ಫಸ್ಟಿಗೆ ಮಂಜುಳವರಿಗೆ ರಾಯೊಂದಿಗೆ ಹಾಯ್ ಹೇಳಿ ಕೇಳಿದ್ದಾರೆ.
ಹಾಯ್ ಮಂಜುಳಾ ಅವರೇ.
ವರ್ಷಿಣಿಯವರು ಲೆವಿಟನೊಂದಿಗೆ ಹಾಯ್ ಹೇಳಿ ಕೇಳಿದ್ದಾರೆ.
ಹಾಯ್ ವರ್ಷಿಣಿ ಅವರೇ.
ನವ್ಯ ಪ್ರೀತಿಯವರು ವಿನುವೊಂದಿಗೆ ಹಾಯ್ ಹೇಳಿ ಕೇಳಿದ್ದಾರೆ.
ಹಾಯ್.
ಹಾಯ್ ನವ್ಯ ಪ್ರೀತಿ ಅವರೇ.
ಆಗ್ನೆಸ್ ಸಿಸ್ಟರ್ ನ್ಯಾನ್ಸಿ ಅವರ anniversary, wish you happy anniversary. ನಿಮಗೆ ಯಾವಾಗಲೂ ಚೆನ್ನಾಗಿರಿ ನೀವು. ಪಲ್ಲವಿ ಅವರ ತಮ್ಮ ಮಧುಚಂದ್ರ ಅವರ birthday. Hi Madhuchandra, wish you happy birthday. ನಿಮಗೆ ಯಾವಾಗಲೂ ಚೆನ್ನಾಗಿರಿ. ಮೊಹಮ್ಮದ್ ಐಸ್, ಹಾಯ್ ಮೊಹಮ್ಮದ್ ಅವರೇ, ಹೇಗಿದ್ದೀರಾ? ಹರ್ಷಿತ್ ಅವರೇ ಹಾಯ್. ಶ್ರೀ ಹಾಯ್, ಹೇಗಿದ್ದೀರಾ? Vamshi Reddy hi Vamshi. Rashmi Ravi wedding anniversary, wish you happy anniversary. ನಿಮಗೆ ಯಾವಾಗಲೂ ಚೆನ್ನಾಗಿರಿ. ಅನನ್ಯ ಅವರೇ ಹಾಯ್. ಉಮಾ ಅವರ ಸನ್ ವೇದಾಂತ್ ಅವರ birthday. Hi Vedant, wish you happy birthday. ನಿಮಗೆ ಯಾವಾಗಲೂ ಚೆನ್ನಾಗಿರಿ. ಧೀರಜ್ ಆ್ಯಂಡ್ ಚೈತ್ರನ ಅಂದ್ರೆ ಚಿರಂತನ, ಧೀರಜ್ ಆ್ಯಂಡ್
ನಿಮ್ಮ
Dheeraj and Chirantana, hi Dheeraj and Chirantana, ಹೇಗಿದ್ದೀರಾ? ರಿಷು ಅವರೇ ಹಾಯ್. ಭಾಗ್ಯಶ್ರೀ ಅವರ ಬರ್ಡೇ, ಹಾಯ್ ಭಾಗ್ಯಶ್ರೀ ಅವರೇ, ಹೇಗಿದ್ದೀರಾ ನೀವು? ನವೀನ್ ಅವರೇ ಹಾಯ್. ತೇಜಕ್ಷಿ ಅವರ birthday, hi Tejakshi, wish you happy birthday. ನಿಮಗೆ ಯಾವಾಗಲೂ ಚೆನ್ನಾಗಿರಿ. ಐಶ್ವರ್ಯ ಅವರೇ ಹಾಯ್, ಹೇಗಿದ್ದೀರಾ? ಆಮೇಲೆ ದಿಶ್ಮಿತಾ ದೀಕ್ಷಾ ಹಾಯ್, ಹೇಗಿದ್ದೀರಾ ನೀವು? ರಾಜಶ್ರೀ ಅವರೇ ಹಾಯ್. ನೂತನ್ ಗೌಡ ಅವರೇ ಹಾಯ್, ಹೇಗಿದ್ದೀರಾ? ಜೇವಿಶಾ ಸಾನಿಯಾ ಲೋಬೋ ಹಾಯ್, ಹೇಗಿದ್ದೀರಾ ನೀವು? ಸನ್ವಾ ಸಹಾದ್ ಅವರೇ ಹಾಯ್, ಹೇಗಿದ್ದೀರಾ? ಪ್ರಜ್ಞಾ ಆಚಾರ್ಯ ಅವರೇ ಹಾಯ್. ದೀಪಾ ಅವರೇ ಹಾಯ್. ರಮ್ಯಾ ಅವರ ಮಗಳು ನವ್ಯ ಅವರೇ ಹಾಯ್. ಶಿಲ್ಪಾ ಅಶೋಕ್ ಅವರ anniversary, wish you happy anniversary. ನಿಮಗೆ ಯಾವಾಗಲೂ ಚೆನ್ನಾಗಿರಿ. ಆಶಾ ಅವರ ಮಗಳು ತ್ರಿಷಾ ಅವರೇ ಹಾಯ್. ಗೀತಾ ಲಕ್ಷ್ಮಿ ಅವರೇ ಹಾಯ್, ಹೇಗಿದ್ದೀರಾ? ಶ್ರವಣ್ ಹಾಯ್ ಶ್ರವಣ್. ರಿಫ್ನಾ ಅವರ birthday, hi Rifna, wish you happy birthday. ನಿಮಗೆ ಯಾವಾಗಲೂ ಚೆನ್ನಾಗಿರಿ. ಕಾವ್ಯ ಕೃಷ್ಣ ಅವರೇ ಹಾಯ್, ಹೇಗಿದ್ದೀರಾ? ಚೇತನ್ ಅವರೇ ಹಾಯ್. ರೇಷ್ಮಾ ಅವರ ಮಕ್ಕಳು ತನುಷ್ ಅಂಡ್ ದಿಶಾನಿ ಹಾಯ್ ಮಕ್ಕಳೇ, ಹೇಗಿದ್ದೀರಾ? Ravita Ravikumar wedding anniversary, wish you happy anniversary. ನಿಮಗೆ ಯಾವಾಗಲೂ ಚೆನ್ನಾಗಿರಿ ನೀವು. ಸಿಂಚನ್ ಅವರ ತಂಗಿ ಸುಜನಾ ಹಾಯ್ ಸುಜನಾ, ಹೇಗಿದ್ದೀರಾ ನೀವು? ಭಾರತಿ ಆರ್ ಅವರು ಎಲ್ಲರೊಂದಿಗೆ ಹಾಯ್ ಹೇಳಿ ಕೇಳಿದ್ದಾರೆ, ಹಾಯ್. ಪೂರ್ಣಿಮಾ ಅವರ ಸನ್ ಯಶಸ್ ಅವರ birthday, hi Yashas, wish you happy birthday. ನಿಮಗೆ ಯಾವಾಗಲೂ ಚೆನ್ನಾಗಿರಿ ನೀವು. ಅಮೃತ ಶೆಟ್ಟಿ ಅವರ wedding anniversary, wish you happy anniversary. ನಿಮಗೆ ಯಾವಾಗಲೂ ಚೆನ್ನಾಗಿರಿ. ಅಮೃತೇಶ್ ಅವರೇ ಹಾಯ್. ವಿಶ್ಮಿತಾ ಅವರೇ ಹಾಯ್. ನೆಫೀಸ್ ಅವರೇ ಹಾಯ್, ಹೇಗಿದ್ದೀರಾ? ಸುನೀತಾ ಅಶೋಕ್ ಅವರೇ ಹಾಯ್. ಐಸಿರಿ ಅವರ ಮಗಳು ಸಹನ್ ಅವರ birthday, hi Sahana, wish you happy birthday. ನಿಮಗೆ ಯಾವಾಗಲೂ ಚೆನ್ನಾಗಿರಿ. ವಿಮಲ್ ಅವರ ಮಗ ಅಥರ್ವ್ ಅವರ ಬರ್ಡೇ, ಹಾಯ್ ಅಥರ್ವ್, ಹೇಗಿದ್ದೀರಾ ನೀವು? ವಿಶ್ you happy birthday. ನಿಮಗೆ ಯಾವಾಗಲೂ ಖುಷಿಯಾಗಿರಿ. ಓಕೆ, ಇಷ್ಟು ಜನರಿಗೆ ಹೇಳಲಿಕ್ಕಿತ್ತು ಹೇಳಿದ್ದೀನಿ. ಇನ್ನು ಯಾರಿಗಾದರೂ ನಾನು ಮಿಸ್ ಮಾಡಿದೆ ಅಂತ ಆದರೆ ಪ್ಲೀಸ್ ಬೇಸರ ಮಾಡಬೇಡಿ, ಇನ್ನೊಮ್ಮೆ ಹೇಳಿ, ಖಂಡಿತವಾಗ್ಲೂ ನಾನು ವಿಶ್ ಮಾಡ್ತೇನೆ. ಇಷ್ಟರಲ್ಲಿ ನಾನು ಈ ವ್ಲಾಗನ್ನು ಎಂಡ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.